ಆಲ್ಟೋ, ವೈಟ್ ಆಲ್ಟೋ ನಿಲ್ಲಿಸ್ಬೇಡಿ. ಥಿಂಗ್ಸ್ ಇಟ್ಕೊಂಡು ಹೋಗ್ತಾರೆ.
ನಾವು ಕೊಟ್ಟಂತ ಟೈಮ್ 9:30 9:30 ಆಗಿದೆ. ನಿಮ್ಮ ವೆಹಿಕಲ್ ದಯವಿಟ್ಟು ಪಾರ್ಕ್ ಮಾಡೋದ್ರಿಂದ ತೆಗಿಬೇಕಾಗುತ್ತೆ.
ಸ್ವಲ್ಪದರಲ್ಲೇ ನಾವು ತಜ್ಞ ಸ್ಪರ್ಧೆಗಳನ್ನ ಶುರು ಮಾಡ್ತಾ ಇದ್ದೀವಿ. ಮೊದಲಿಗೆ ಪ್ರೀ ನರ್ಸರಿ. ಕ್ಲೇ ಮಾಡಲಿಂಗ್ಗೆ ಮಕ್ಕಳು ಮಾತ್ರ ಇರಬೇಕು. ಪೋಷಕರು ದಯವಿಟ್ಟು ಮಾಡಲಿಂಗಲ್ಲಿರೋ ಪೇರೆಂಟ್ಸ್ ಮಕ್ಕಳಿಗೆಲ್ಲ ಅವರ ಥಿಂಗ್ಸನ್ನು ಕೊಟ್ಟು ದಯವಿಟ್ಟು.
ಎಲ್ಲ ಸ್ಪರ್ಧಿಗಳು ಗಮನಿಸಿ, ಮಕ್ಕಳ ಸಂತೆ, ಮಕ್ಕಳ ಅಂಗಡಿ ಮತ್ತು ಕ್ಲೇ ಮಾಡಲಿಂಗ್ಗೆ
ದಯವಿಟ್ಟು ಕಾರ್ ತೆಗೀರಿ, ಪಾರ್ಕ್ ಮಾಡಬೇಡಿ ಅಲ್ಲಿ.
ಜನರು ಯಾವುದೇ ಕಾರಣಕ್ಕೂ ಪೇರೆಂಟ್ಸ್ಗಳು ಇರಬೇಡಿ. ಹಾಗೆ ಈಗ ತರಕಾರಿ ಮತ್ತು ಪದಾರ್ಥಗಳನ್ನ ಮಾರಾಟ ಮಾಡುವುದನ್ನ ನಿಲ್ಲಿಸಿ. ಸ್ವಲ್ಪ.
ಈ ಒಂದು ಸಂದರ್ಭದಲ್ಲಿ ವಾಹನ ಮಾಲೀಕರು ಇರ್ಬೋದು, ಚಾಲಕರು ಇರ್ಬೋದು, ನಮ್ಮೊಂದಿಗೆ ಸಹಕರಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ನಂಬರ್ 36.
ಮುಂದಿನ ಸ್ಪರ್ಧಿ number 46 Chirag M. Next contestant number 47 Ojaswi.
ತಂದೆ ಪರಮೇಶ್ವರನ ಗಣಗಳನ್ನು ಕೂಡಿ ಲೋಕ ಕಲ್ಯಾಣಕ್ಕಾಗಿ ಮುಡಿಪ.
Next category start ಆಗುತ್ತೆ. That is second category. First, second, third ಹೀಗೆ ಭಾಗಕ್ಕೆ ಬರಬೇಕು. ಪ್ರೆಸ್ ಗ್ಯಾಲರಿಯಲ್ಲಿ ಪ್ರೆಸ್ ಅವ್ರನ್ನ ಬಿಟ್ಟು ಬೇರೆ ಎಲ್ಲರೂ ಇದ್ದೀರಾ, ದಯವಿಟ್ಟು ಬೇರೆ ಕಡೆ ಬನ್ನಿ. ಯಾಕೆಂದ್ರೆ ಪಾಪದ ಪ್ರೆಸ್ ಅವರು ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಈ ಗ್ಯಾಲರಿಯಲ್ಲಿ ಯಾರೆಲ್ಲ ಬಂದು ಕೂತಿದ್ದಾರೆ ಅಪ್ಪ ಅಂತ.
ಮಾಜಿ ಕಾರ್ಯಾಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ರೋಟರಿಯ ಸಹಾಯಕ ಗವರ್ನರ್ ದೇವೀರ ಕಿರಣ್ ಅವರು ಕೂಡ ವೇದಿಕೆಗೆ ಬರಬೇಕು. ಹಲೋ, ಶ್ರೀಯುತ ಪ್ರಕಾಶ್ ಆಚಾರ್ಯ ಅವರು, ದಸರಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಯಲ್ಲಪ್ಪ ಅವರು ಚಪ್ಪಾಳೆ ಮೂಲಕ ನಮ್ಮ ಎಲ್ಲ ಗಣ್ಯರನ್ನ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಇದೊಂದು ಪುಟ್ಟ ಸಭಾ ಕಾರ್ಯಕ್ರಮ ಆಗಿದ್ರೆ ಮಕ್ಕಳು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ದೀರಿ. ನಿಮ್ಮ ಟೈಮು ಅರ್ಥ ಆಗುತ್ತೆ ನಮಗೆ. ಒಂದು ಮೈಕ್ ಸದಸ್ಯ ಶ್ರೀಹರಿ ಅವರ ಪುತ್ರಿ ಸುಮೇಧ ಶ್ರೀಹರಿ.
ನಾವು ಚರ್ಮವೃಕ್ಷ ಸ್ಪರ್ಧೆಗಳನ್ನ ಶುರು ಮಾಡ್ತಾ ಇದ್ದೀವಿ. ಮೊದಲಿಗೆ ಪ್ರೀ ನರ್ಸರಿ.
ಕ್ಲೇ ಮಾಡ್ಲಿಂಗ್ಗೆ ಮಕ್ಕಳು ಮಾತ್ರ ಇರಬೇಕು. ಪೋಷಕರು ದಯವಿಟ್ಟು ಮಾಡ್ಲಿಂಗಲ್ಲಿರೋ ಪೇರೆಂಟ್ಸ್ ಮಕ್ಕಳಿಗೆಲ್ಲ ಅವರ ಥಿಂಗ್ಸ್ ಅನ್ನ ಕೊಟ್ಟು ದಯವಿಟ್ಟು
ಎಲ್ಲ ಸ್ಪರ್ಧಿಗಳು ಗಮನಿಸಿ, ಮಕ್ಕಳ ಸಂತೆ, ಮಕ್ಕಳ ಅಂಗಡಿ ಮತ್ತು ಕ್ಲೇ ಮಾಲ್ಟಿಂಗ್ಗೆ
ದಯವಿಟ್ಟು ಕಾರ್ ತೆಗೀರಿ, ಪಾರ್ಕ್ ಮಾಡಬೇಡಿ ಅಲ್ಲಿ.
ಪ್ರಾರ್ಥನಾ ಗೀತೆಯನ್ನ ಹಾಡಿದಿರಿ. ನಗರ ದಸರಾ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಪ್ರಕಾಶ್ ಆಚಾರ್ಯ ಅವರು, ಹಾಗೆ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ರಮೇಶ್ ಅವರು ಮತ್ತು ವಾರ್ತಾಧಿಕಾರಿ ಚಿನ್ನಸ್ವಾಮಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಕಾರ್ಯಾಧ್ಯಕ್ಷರಾದಂತಹ ಪ್ರಕಾಶ್ ಆಚಾರ್ಯ ದಯವಿಟ್ಟು ವೇದಿಕೆಗೆ ಬನ್ನಿ. ಇವರು ವತಿಯಿಂದ 11ನೇ ವರ್ಷದ ಮಕ್ಕಳ ದಸರಾದ ಸಂಭ್ರಮದಲ್ಲಿ ನಾವೆಲ್ಲ ಇವತ್ತಿದ್ದೇವೆ. ಇವತ್ತು ಈ ಮಕ್ಕಳ ದಸರಾವನ್ನ ನಿಮ್ಮೆಲ್ಲ ಉದ್ಘಾಟನೆಗೆ ಬಂದಿರುವಂತಹ ಕೊಡಗು ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಡಿಕೇರಿ ನಗರ ದಸರಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸ್ವಾಗತ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಅವರನ್ನ ಸ್ವಾಗತಿಸ್ತೇವೆ. ನಗರ ಸಭೆಯ ಸದಸ್ಯರಾಗಿರುವಂತಹ ನಮ್ಮ ಮಕ್ಕಳ ದಸರಕ್ಕೆ ಸಾಕಷ್ಟು ನೆರವನ್ನು ನೀಡಿರುವಂತಹ ಅರುಣ್ ಶೆಟ್ಟಿ ಅವರನ್ನು ಕೂಡ ಅಚ್ಚುಕಟ್ಟ ವ್ಯವಸ್ಥೆಯನ್ನು ನಿರ್ವಹಿಸಿರುವಂತಹ ಶ್ರೀಯುತ ರಮೇಶ್ ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾಯಕರಾದ ಅಸಿಸ್ಟೆಂಟ್ ಗವರ್ನರ್ ಆಗಿರುವಂತಹ ಮಡಿಕೇರಿಯವರಾಗಿರುವ ಶ್ರೀಯುತ ದೇವಯ್ಯ ಕಿರಣ್ ಅವರನ್ನು ಕೂಡ ರೋಟರಿ ಇಂಟರ್ನ್ಯಾಷನಲ್ ರಾಜ್ಯಾಧ್ಯಕ್ಷರು, ಮಡಿಕೇರಿ ನಗರ ದಸರಾ ಸಮಿತಿಯ ರಾಜ್ಯಾಧ್ಯಕ್ಷರು, ಮಡಿಕೇರಿ ನಗರಸಭೆಯ ಸದಸ್ಯರು ಕೂಡ ಆಗಿರುವಂತಹ
ಸ್ಪರ್ಧೆಯನ್ನು ಶುರು ಮಾಡ್ತಾ ಇದ್ದೀವಿ. ಮೊದಲಿಗೆ ಪ್ರೀ ನರ್ಸರಿ. ಕ್ಲೇ ಮಾಡ್ಲಿಂಗ್ಗೆ ಮಕ್ಕಳು ಮಾತ್ರ ಇರಬೇಕು. ಪೋಷಕರು ದಯವಿಟ್ಟು ಮಾಡ್ಲಿಂಗಲ್ಲಿರೋ ಪೇರೆಂಟ್ಸ್ ಮಕ್ಕಳಿಗೆಲ್ಲ ಅವರ ಥಿಂಗ್ಸ್ ಅನ್ನ ಕೊಟ್ಟು ದಯವಿಟ್ಟು.
ಎಲ್ಲ ಸ್ಪರ್ಧಿಗಳು ಗಮನಿಸಿ, ಮಕ್ಕಳ ಸಂತೆ, ಮಕ್ಕಳ ಅಂಗಡಿ ಮತ್ತು ಕ್ಲೇ ಮಾಲ್ಟಿಂಗ್ಗೆ
ದಯವಿಟ್ಟು ಕಾರ್ ತೆಗೀರಿ, ಪಾರ್ಕ್ ಮಾಡಬೇಡಿ ಅಲ್ಲಿ.
ಯಾವುದೇ ಕಾರಣಕ್ಕೂ ಪೇರೆಂಟ್ಸ್ಗಳು ಇರಬೇಡಿ. ಹಾಗೆ ಈಗ ತರಕಾರಿ ಮತ್ತು ಪದಾರ್ಥಗಳನ್ನ ಮಾರಾಟ ಮಾಡುವುದನ್ನ ನಿಲ್ಲಿಸಿ.
ಈ ಒಂದು ಸಂದರ್ಭದಲ್ಲಿ ವಾಹನ ಮಾಲೀಕರಿರ್ಬೋದು, ಚಾಲಕರಿರ್ಬೋದು, ನಮ್ಮೊಂದಿಗೆ ಸಹಕರಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ವಿಶೇಷವಾಗಿ ಈ ಮತ್ತೆ ನಿನ್ನೆ ಕೂಡ ನಾನು ಹೇಳಿದೆ, ಮಕ್ಕಳಿಂದಾನೇ ನಮಗೆ ಒಂದು ಸ್ಫೂರ್ತಿ ಸಿಗ್ತದೆ, ಊರ್ಜ ಸಿಗ್ತದೆ, ಮತ್ತೆ ನಮಗೆ ಮೋಟಿವೇಶನ್ ಸಿಗ್ತದೆ. ಏನಿರ್ತದೆ ಅವರು ಸ್ವಂತ ಭವಿಷ್ಯಕ್ಕೆ ನಾವು ಈಗ ಅವರು ಮೆರವಣಿಗೆ ಮೂಲಕ ಬಂದಿದ್ದಾರೆ ಅಂತ ಅದರಲ್ಲಿ ನಾವು ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕು. ಮತ್ತೆ
ಜಿಲ್ಲಾಧ್ಯಕ್ಷರಿಗೆ ಮತ್ತೊಮ್ಮೆ ಒಳ್ಳೆಯ ಸಂದೇಶ ನೀಡಿದ್ದೀರಿ. ನಿಮ್ಮ ಬೆಂಬಲ ನಮಗೆ.
ಮಕ್ಕಳ ದಸರಾ ನಾವು ಇದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತಿಗೂ ಭಾಳ ಅದು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮಲ್ಲಿ 700+ ಮಕ್ಕಳು ಈಗ ಇದು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಜೊತೆಗೆ ಅವರು ಪಾಲಕರು, ಪೋಷಕರು ಮತ್ತು ನಮ್ಮ ಬಾಲ್ ಮಂದಿರ ಮತ್ತು ಇದು ಬಾಲಿಕಾ ಮಂದಿರ ಅವರಿಂದ ಕೂಡ ಇದು ನಮ್ಮ ಮಕ್ಕಳು ಭಾಗವಹಿಸಿದ್ದಾರೆ. ಸೊ ಈಗ ನಮಗೆ ಅತ್ಯಂತ ಖುಷಿ ಆಗುತ್ತೆ. ಮತ್ತು ಇದೇ ಥರದ್ದು ನಾವು ಕಾರ್ಯಕ್ರಮ ಮಾಡಿದರೆ ಅಂದರೆ ಅರ್ಥಪೂರ್ಣವಾಗಿ ಆಗ್ಬೋದು ಅಂತ ನಮ್ಮ ಇದು ಅಭಿಪ್ರಾಯ ಇರ್ತದೆ. ಅದರಲ್ಲಿ ಕೂಡ ಇದು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಅವರು ಭಾಳ ಉತ್ಸಾಹದಿಂದ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಒಂದು ಮಕ್ಕಳು ಸಂತೆ ಮಾಡಿದ್ದಾರೆ, ಒಂದು ಮಕ್ಕಳು ಅವರು ಮಂಟಪಗಳು ಮಾಡಿದ್ದಾವೆ, ಮೆರವಣಿಗೆ ಮೂಲಕ ಇಲ್ಲಿ ಬಂದಿದ್ದರು. ಮತ್ತು ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ವಿಶೇಷ ಆಕರ್ಷಣೆ ಆಗಿ ಅವರು ಬೇರೆ ಬೇರೆ ಕಾನ್ಸೆಪ್ಟ್ ತರ್ತಾರೆ. ಮತ್ತು ನಮ್ಮದು ಇದು ಸಂತೆ ಭಾಳ ಆಕರ್ಷಕವಾಗಿ ನಮಗೆ ಆಯಿತು. ಏಕೆಂದರೆ ಫ್ಯಾನ್ಸಿ ಡ್ರೆಸ್ ನಾವು ಮೊದಲೇ ಕೂಡ ನೋಡಿದ್ದೀವಿ. ಬಟ್ ಈಗ ಅವರು ಬನ್ನಿ ಬನ್ನಿ ಸರ್ ಅಂತ ಮತ್ತು ಬಾರ್ಗೇನ್ ಮಾಡಿ ಇದು ಕೊಡಬೇಕು, ಹಾಗೆ ಕೊಡಬೇಕು. ಮತ್ತು ನಾವು ಎಲ್ಲರಿಗೆ ಕೇಳ್ತಿದೆ ಅಂತ ನೀವು ಸ್ಕ್ಯಾನರ್ ಇದೆಯಾ ಅದು ನಾವು ಇದು ಪೇಮೆಂಟ್ ಮಾಡ್ತೀವಿ ಆನ್ಲೈನು. ಒಬ್ರ ಕಡೆ ಇದ್ದರು, ನಾವು ಅವರು ಕೂಡ ನೋಡಿದ್ದೀನಿ, ಭಾಳ ಒಳ್ಳೆ ರೀತಿಯಾಗಿ ಅವರು ಕೊಟ್ಟಿದ್ದರು. ಮತ್ತು ನನ್ನ ಪ್ರಕಾರ ಅವರು ಮಾರ್ಕೆಟ್ಗಿಂತ ಒಳ್ಳೆ ರೀತಿಯಾಗಿ ಅವರು ಇದು ಮಾಡ್ತಾ ಇದ್ದಾರೆ ಸಂತೆ. ಸೊ ಇದು ಭಾಳ ಆಕರ್ಷಕವಾಗಿದೆ. ನಾವು ಕೂಡ ಮುಂದೆ ಅಲ್ಲಿ ಹೋಗಬೇಕು. ಮೆರವಣಿಗೆ ಮತ್ತು ಅಲ್ಲಿ ಮಂಟಪಗಳು ಏನು ಮಾಡಿದ್ದಾರೆ ಅದು ಭಾಳ ಆಕರ್ಷಕವಾಗಿ ಇರ್ಬೋದು ಅಂತ ಅವರು ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಕೂಡ ನಾವು ನೋಡಬೇಕಾಗುತ್ತೆ.